ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ನವರಾತ್ರಿ ನಮಸ್ಯಾ ಸಂದೇಶಾಮೃತ ದೃಶ್ಯ ಅವತರಣಿಕೆ ಲೋಕಾರ್ಪಣೆ ಸಾಗರ ರಾಘವೇಶ್ವರ ಭವನದಲ್ಲಿ ಕಾರ್ಯಕ್ರಮ. ನವರಾತ್ರಿ ಜಗತ್ತಿನ ಮಂಗಲ ಪ್ರಾರ್ಥಿಸಿ ಕೈಗೊಳ್ಳುವ ಜಗನ್ಮಾತೆಯ ಪೂಜೆ, ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯಪ್ಪು ಮಾತು. ಸಮಷ್ಟಿ ಭಾವದಿಂದ ಜಗನ್ಮಾತೆಯ ಪೂಜೆಗೆ ಎಲ್ಲರೂ ಒಂದಾಗುವ ಭಾಗ್ಯ ಸಾಗರಕ್ಕೆ ಬಂದಿದೆ, ಸಮಾಜದ ಹಿರಿಯ ಹರನಾಥರಾವ್ ಮತ್ತಿಕೊಪ್ಪ ಅವರ ಮಾತು. ದೀಪ ಬೆಳಗಿ ಶುಭ ಹಾರೈಸಿದ ವಿದ್ವಾನ್ ಶೇಷಗಿರಿ ಭಟ್, ಪೂಜಾ ವಿಶೇಷತೆ ತಿಳಿಸಿದ ಸಮರ್ಥ್ ಭಟ್, ಸ್ವರೂಪ ತಿಳಿಸಿದ ಮುರುಳಿ ಗೀಜಗಾರು ಮಾತು.
ನಂತರ ನವರಾತ್ರಿ. ಆ ನವರಾತ್ರಿ ಸಂಭ್ರಮ ಈ ಬಾರಿ ಸಾಗರದಲ್ಲಿ. ನಾವು ಅದನ್ನು ನವರಾತ್ರಿ ನಮಸ್ಯ ಅಂತ ನಾವು ಅದನ್ನು ಕರಿತೇವೆ. ಅದು ಭಗವತಿಯ ಸೇವೆ ಆ ಸಮಯದಲ್ಲಿ ನಡೆಯುವಂಥದ್ದು. ಕಳೆದ 2 ವರ್ಷವೂ ತುಂಬ ವಿಶೇಷವಾಗಿ ಬೇರೆ ಬೇರೆ ಕಡೆ ನಡೆದಿದೆ. ಆಚೆ ವರ್ಷ ಮಾನ್ಯ ಮಠದಲ್ಲಿ, ಕಳೆದ ವರ್ಷ ತೆಕ್ಕಾರ ಮಠದಲ್ಲಿ ತುಂಬ ವಿಜೃಂಭಣೆಯಿಂದ ಈ ಕಾರ್ಯ ನಡೆದಿದೆ. ಈ ವರ್ಷ ಎಲ್ಲಪ್ಪ ಅಂದರೆ ಸಾಗರದಲ್ಲಿ. ಹಾಗಾಗಿ ಸಾಗರದಂತೆ ನೀವೆಲ್ಲ ಸೇರಬೇಕು. ಸಾಗರದಲ್ಲಿ ನಡೀತಕ್ಕಂಥ ನವರಾತ್ರಿ ನಮಸ್ಯ ಕಾರ್ಯಕ್ರಮದಲ್ಲಿ ಸಾಗರದೋಪಾದಿಯಲ್ಲಿ ನದಿಗಳು ಬಂದು ಸಾಗರಕ್ಕೆ ಸೇರುವ ಹಾಗೆ ನೀವೆಲ್ಲ.
ಶ್ರೀ ರಾಮಚಂದ್ರಾಪುರ ಮಠದ ಜಗದ್ಗುರುಗಳು ಕೈಗೊಳ್ಳುವ ನವರಾತ್ರಿ ವ್ರತ ಅದು ಜಗತ್ತಿನ ಮಂಗಲವನ್ನು ಪ್ರಾರ್ಥಿಸಿ ಕೈಗೊಳ್ಳುವ ಜಗನ್ಮಾತೆಯ ಪೂಜೆ. ನವರಾತ್ರಿಯ 10 ದಿನವೂ ವ್ರತಾನುಷ್ಠಾನದಲ್ಲಿದ್ದು ನವರಾತ್ರಿಯ ನಂತರವೇ ಭಿಕ್ಷೆ ಸೇವಿಸುವುದು ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳವರ ವ್ರತಕ್ಕಿರುವ ಮಹತ್ವವನ್ನು ಸಾರುತ್ತದೆ ಎಂದು ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯಪ್ಪು ಹೇಳಿದರು. ಸೆಪ್ಟೆಂಬರ್ನಲ್ಲಿ ಸಾಗರ ರಾಘವೇಶ್ವರ ಭವನದಲ್ಲಿ ನಡೆಯಲಿರುವ ನವರಾತ್ರಿ ನಮಸ್ಯ ಸಮಾಜ ಸಂಭ್ರಮ ಕುರಿತ ಸಂದೇಶಾಮೃತ ದೃಶ್ಯ ಅವತರಣಿಕೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಯಾವತ್ತು ಶ್ರೀಮಠದ ಕಾರ್ಯಗಳು ಸಮಷ್ಟಿ ಸಮಾಜದೊಂದಿಗೆ ನಡೆಯಲಿದೆ, ಅಂತೆಯೇ ಇಲ್ಲಿ ನಡೆಯುವ ನವರಾತ್ರಿ ಉತ್ಸವ ಕೇವಲ ಸಾಗರ ಪ್ರಾಂತ್ಯಕ್ಕೆ, ಹವ್ಯಕ ಸಮಾಜಕ್ಕೆ ಮಾತ್ರ ಸೀಮಿತವಾಗಿರದೆ ಜಗನ್ಮಾತೆಯ ಮಕ್ಕಳಾದ ಎಲ್ಲರೂ ಪೂಜಾ ಸೇವೆಯಲ್ಲಿ ಪಾಲ್ಗೊಂಡು ಧನ್ಯತೆ ಪಡೆಯುವ ಕಾರ್ಯಕ್ರಮವಾಗಿದೆ ಎಂದು ತಿಳಿಸಿದರು. ದೃಶ್ಯ ಅವತರಣಿಕೆ ಲೋಕಾರ್ಪಣೆಗೊಳಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಹಕಾರಿ ರತ್ನ ಪುರಸ್ಕೃತ ಹರನಾಥರಾವ್ ಮತ್ತಿಕೊಪ್ಪ ಮಾತನಾಡಿ, ಪ್ರತಿಯೊಂದು ಕಾರ್ಯಕ್ಕೂ ಸಂಘಟಿತವಾದ ಪ್ರಯತ್ನವಿದ್ದರೆ ಯಶಸ್ಸು ಸಾಧ್ಯ. ಅಂತೆಯೇ ಸಮಷ್ಟಿ ಭಾವದಿಂದ ಜಗನ್ಮಾತೆ ಪೂಜೆಗೆ ಎಲ್ಲರೂ ಒಂದಾಗುವ ಭಾಗ್ಯ ಈಗ ಸಾಗರಕ್ಕೆ ಬಂದಿದೆ. ಅದರೊಂದಿಗೆ ಪ್ರತಿ ಮನೆಯಲ್ಲಿಯೂ ನವರಾತ್ರಿ ಉತ್ಸವ ನಡೆಸಿದ ಪುಣ್ಯದ ಫಲವೂ ಇದೆ ಎನ್ನುವ ನಂಬಿಕೆ ನಮ್ಮಲ್ಲಿದೆ. ವಿಶೇಷವಾಗಿ ಮಾತೆಯರು ಇದರ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸುವುದು ನಿಶ್ಚಯ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಿಗಂದೂರು ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿದ್ವಾನ್ ಶೇಷಗಿರಿ ಭಟ್ ದೀಪ ಬೆಳಗಿಸಿ ಶುಭ ಹಾರೈಸಿದರು. ಮಾರ್ಗದರ್ಶಕ ಸಮಿತಿಯ ಸಮರ್ಥ ಭಟ್ ಪೂಜಾ ವಿಶೇಷತೆ ಕುರಿತು ಮಾಹಿತಿ ನೀಡಿದರು. ಸಾಗರ ಹವ್ಯಕ ಮಂಡಲದ ಅಧ್ಯಕ್ಷ ಮುರಳಿ ಗೀಜ್ಗಾರು ಕಾರ್ಯಕ್ರಮದ ಸ್ವರೂಪ ವಿವರಿಸಿದರು. ಹವ್ಯಕ ಮಹಾಮಂಡಲದ ಪ್ರಾಂತ್ಯ ಉಪಾಧ್ಯಕ್ಷ ಶಾಂತಾರಾಮ್ ಹಿರೇಮನೆ, ವೈದಿಕ ಪ್ರಧಾನ ವಿನಾಯಕ್ ಭಟ್ ಬೇಟ್ಕುಳಿ, ರುಕ್ಮಾವತಿ ರಾಮಚಂದ್ರ, ರಮೇಶ್ ಹೆಗಡೆ ಗುಂಡುಮನೆ, ರಾಮಚಂದ್ರಪುರ ಹವ್ಯಕ ಮಂಡಲದ ಅಧ್ಯಕ್ಷ ಪ್ರಕಾಶ್ ಬೇರಾಳ, ಸಿದ್ದಾಪುರ ಅಧ್ಯಕ್ಷ ಸತೀಶ್ ಆಲ್ಮನೆ, ಡಾಕ್ಟರ್ ರಾಮಚಂದ್ರ ಭಾಗವತ್, ಗುರುಪ್ರಸಾದ್ ಐಸೇರಿ, ತಿಮ್ಮಪ್ಪ ಜೀವಿ, ನಾರಾಯಣ್ ಖಂಡಿಕ, ಪ್ರಸನ್ನ ಹೆಗಡೆ ಕೆರೆಕೈ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನಮಸ್ತೆಯಲ್ಲಿ ಇದೆ. ಹಾಗಾಗಿ ಅದು ಸಾಗರ ಪ್ರಾಂತಕ್ಕೆ ಬಂದಂತಹ ಒಂದು ಹೊಣೆಗಾರಿಕೆ ಹೌದು, ಇಡೀ ಮಹಾಮಂಡಲಕ್ಕೂ ಬಂದಂತಹ ಹೊಣೆಗಾರಿಕೆಯೂ ಹೌದು. ಹಾಗಾಗಿ ನಾವು ನೀವುಗಳೆಲ್ಲರೂ ಈ ಸೇವೆಯಲ್ಲಿ ಪೂರ್ಣ ಭಾಗಿಗಳಾಗಬೇಕಾದಂತಹ ಸಂದರ್ಭ. ಹಾಗೆ ನಾವೆಲ್ಲರೂ ಸೇರಿ ಮಾಡೋಣ. ಯಾಕೆಂದರೆ ಈಗ ನವರಾತ್ರಿ ನಮಸ್ಯಕ್ಕೆ ಮೊದಲಿಗರಾಗಿ ಬರುವಂಥದ್ದು ತಾಯಂದಿರು, ಮಾತೆಯರು. ಯಾಕೆಂದರೆ ಎರಡು ಹಿಂದಿನ ನವರಾತ್ರಿಗಳು ನೋಡಿದಾಗ ಮಾತೆಯರ ಸೇವೆ ಭಾರಿ ದೊಡ್ಡದಿದೆ. ನವರಾತ್ರಿ ನಮಸ್ಯ ಬರೀ ರಾಮಚಂದ್ರಾಪುರ ಮಠದ ವ್ಯವಸ್ಥೆ ಮಾತ್ರ ಅಲ್ಲ, ಇಡೀ ಸಮಾಜದ ಸೇವೆಯಾಗಿ ಬರಬೇಕು ಅನ್ನುವಂತಹ ವಾಕ್ಯವನ್ನು ಸನ್ನಿಧಾನದಿಂದ ಬಂದಿದೆ. ಹಾಗಾಗಿ ಇಲ್ಲಿ ಪ್ರಾಂತ, ಮಂಡಲ ಆ ವಿಚಾರಗಳೇ ಇಲ್ಲ. ಇಲ್ಲಿ ಮೊದಲಿಗನಾಗಿರುವಂಥ ವಿಷಯ ಯಾರಿಗೆ ಸೇವೆ ಮಾಡುವಂಥದ್ದು ಅಂದರೆ ತಾಯಿಗೆ. ತಾಯಿಗೆ ಸೇವೆ ಮಾಡಲಿಕ್ಕೆ ಯಾರು ಬಾಕಿ? ಯಾರೊಬ್ಬ ಬಿಡ್ಲಿಕ್ಕಾಗತ್ತಾ? ಎಲ್ಲರೂ ತಾಯಿಯ ಮಗನಾಗಿ ಮಗುವಾಗಿ ಸೇವೆ ಮಾಡೋಣ. ನಮಸ್ಯದಲ್ಲಿ ಈ ಸಲ 10 ದಿನಗಳನ್ನು ಒಂದು ತಾಯಿಯ ಪೂಜೆಯೊಂದಿಗೆ ಕೈಗೊಳ್ತಾ ಇದ್ದಾರೆ ಒಂದು ವ್ರತವನ್ನು. ಯಾಕೆಂದ್ರೆ ನಾವೆಲ್ಲರೂ ಆಗಲೇ ಹೇಳಿದ್ದೀವಿ, 20,000 ಜನ ಊಟ ಮಾಡ್ತೇವೆ, 25,000 ಜನ ಊಟ ಮಾಡ್ತೇವೆ ಅಂತ. ಪರಮ ಪೂಜ್ಯರು ಒಂದು ಭಿಕ್ಷೆ ಮಾತ್ರ, ಅದು ನವರಾತ್ರಿಯ ಮುಕ್ತಾಯದ ನಂತರ ಸ್ವೀಕರಿಸ್ತಾರೆ. ಹಾಗಿದ್ರೆ ಆ ವ್ರತಕ್ಕೆ ತಕ್ಕುದಾದ ನಮ್ಮ ಸೇವೆ ಏನು? ಇದನ್ನ ಮನದಲ್ಲಿ ತಕ್ಕೊಂಡು ನಾವು ಎಲ್ಲರೂ ಸೇವೆ ಮಾಡೋಣ. ಈ ಸಲ.
ತಿಳ್ಕೊಳ್ಳಿ, ನಾವು ಹೇಳಿದ ಬರೀ ನಿಮ್ಮಲ್ಲ. ಇವತ್ತು ಭಾಳ ಸಂತೋಷ ಅಂದ್ರೆ ಏನು, ಇಷ್ಟು ಜನ ಸೇರ್ತಾರೆ ಅಂತ ಅನಿಸಿರ್ಲಿಲ್ಲ. ಆದರೆ ಒಂದು ಉತ್ಸಾಹ ಇದೆ, ಮಾಡಬೇಕು ಅಂತಕ್ಕಂಥ ಕಲ್ಪನೆ ಇದೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಇದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಅದಲ್ಲದೆ ನಮ್ಮ ಮಾತೆಯರು ಕೂಡ ಬಂದಿದ್ದಾರೆ. ಮಾತೆಯರು ಮನಸ್ಸು ಮಾಡಿದ್ರೆ ಈಗ ಈ ಕೆಲಸ ಸುಲಭವಾಗಿ ಮಾಡಬೇಕು. ಮನೇಲಿ ಹೇಳಕ್ಕೆ ಇಲ್ಲೇ ಇದು ಮಾಡಿ ಇದೊಂದು ಕೆಲಸ ಎಲ್ಲರ ಮನೇಲೂ ನವರಾತ್ರಿ ಆದಂಗೆ ಆಗ್ತದೆ. ಒಂದು ನವರಾತ್ರಿಯನ್ನು ನಮ್ಮ ಜೀವನದಲ್ಲಿ ಮಾಡ್ದಂಗೆ ಆಗ್ತದೆ ಇದು. ತಿಳ್ಕೊಳ್ಳಿ, ಈ ನವರಾತ್ರಿ ಅಂದರೆ ಸ್ವಾಮಿಗಳು ಬಂದು ಮಾಡ್ತಕ್ಕಂಥ ನವರಾತ್ರಿ ಸಣ್ಣದಲ್ಲ, ಅದು ಭಾಳ ನಮಗೆ ಪೂರ್ವಾರ್ಜಿತ ಪುಣ್ಯ ಬೇಕು ಅವ್ರು ಇದು ಮಾಡೋದಕ್ಕೆ. ಈ ಪ್ರಾಂತದಲ್ಲಿ 100 ವರ್ಷದೊಳಗೆ ಪ್ರಾಯಶಃ ಯಾವುದಕ್ಕಂಥ ಕಾರ್ಯಕ್ರಮ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗೇ ಇಲ್ಲ. ಇಂಥ ಕಾರ್ಯಕ್ರಮ ಆಗಿದ್ದು ಮಾತ್ರ ನಮ್ಮ ಯೋಗ ಯೋಗ ಅಂತ ನಾವು ಭಾವಿಸ್ಬೇಕು, ಅವರು ಒಪ್ಕೊಂಡಿರ್ತಕ್ಕಂಥದ್ದು. ಇವತ್ತು ನಮ್ಮ ದೊಡ್ಡ ಸ್ವಾಮಿಗಳನ್ನ ನಾವೆಲ್ಲರೂ ಕೂಡ ಬಾರಿ ನೆನಪಿಸ್ಕೊಳ್ಬೇಕು. ಅವ್ರು ಯಾಕೆ ಅಂತಂದರೆ ಈ ಸಾಗರದಲ್ಲಿ ಇಂಥ ಕಾರ್ಯಕ್ರಮ ಮಾಡೋಕ್ಕೆ ಬೇಕು ಅಂತ ಹೇಳಿ 64ನೇ ಇಸ್ವಿಯೊಳಗೆ ಇಲ್ಲೊಂದು ಇದನ್ನು ತಗೊಂಡ್ರು. ಆದರೆ ಅವ್ರ ಕನಸಿತ್ತು ಇಲ್ಲೇ ಒಂದು ಇದನ್ನೊಂದು ಏನೋ ಒಂದು ಕೇಂದ್ರ ಮಾಡಬೇಕು ಅಂತಕ್ಕಂಥದ್ದು. ಆದರೆ ಅವ್ರ ಜಾಗ ಅವರ ಅವಧಿಯೊಳಗೆ ಆಗಲಿಲ್ಲ. ಅವ್ರು ತುಂಬ ಬೇಸರ ಆಯಿತು ಸಾಗರದವ್ರ ಮೇಲೆ, ಒಂದು ಕೆಲಸ ಕೂಡ ಮಾಡಲಿಲ್ಲ ಅಂತ ಹೇಳ್ತಕ್ಕಂಥದ್ದು. ಆ ಬೇಸರನ ನಮ್ಮ ಹಿರಿ ಸ್ವಾಮಿಗಳು ರಾಘವೇಶ್ವರ ಭಾರತೀ ಸ್ವಾಮಿಗಳು ಸಂಪೂರ್ಣವಾಗಿ ಅದನ್ನು ತಿಳಿಸಿ ಅವರ ಆಶೀರ್ವಾದ ಇಲ್ಲದೇ ಖಂಡಿತ ಆಗ್ತಿರಲಿಲ್ಲ.
ಪಾಡ್ಯದಿಂದ ಮೊದಲುಗೊಂಡು ದ್ವಾದಶಿಯವರೆಗೆ ವಿವಿಧ ಅನುಷ್ಠಾನಗಳು, ನವರಾತ್ರಿ ಅನುಷ್ಠಾನದ ಜೊತೆಗೆ ಬೇರೆ ಬೇರೆ ಅನುಷ್ಠಾನಗಳು ಕೂಡ ಈ ಸಂದರ್ಭದಲ್ಲಿ ಆಗ್ತಾ ಇದೆ.
ಪ್ರತಿ ದಿವಸವೂ ಕೂಡ ಅನುದಿನದ ವಿಶೇಷವಾಗಿ 2 ಹೊತ್ತು ಶ್ರೀಕರಾರ್ಚಿತ ಪೂಜೆ, ಬೆಳಿಗ್ಗೆ ಮತ್ತು ಸಂಜೆ ಅನ್ನೋದ್ರಿಂದ ಸಂಜೆಯಿಂದ ಮುಂದುವರೆ. ದೀಪ್ಯಸ್ವಜಾತವೇದೋ ಭಗ್ನಂ ನಿರೃತಿಂ ಮಮ ಪಶೋಗುಶ್ಚ ಮಹ್ಯಮಾವಹ ಜೀವನಂ ಚ ದಿಶೋ ದಿಶಾ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ದಿವಾಕರಃ ದೀಪೇನ ಹರತೆ ಪಾಪಂ ಸಂಧ್ಯಾದೀಪ ನಮೋಸ್ತುತೇ.
ನಮಸ್ಯ ಅಂತ ನಾವನ್ನ ಕರಿತೇವೆ. ಅದು ಭಗವತಿ ಸೇವೆ ಆ ಸಮಯದಲ್ಲಿ ನಡೆಯುವಂಥದ್ದು. ಕಳೆದ 2 ವರ್ಷವೂ ತುಂಬ ವಿಶೇಷವಾಗಿ ಬೇರೆ ಬೇರೆ ಕಡೆ ನಡೆದಿದೆ. ಆಚೆ ವರ್ಷ ಮಾನ್ಯ ಮಠದಲ್ಲಿ, ಕಳೆದ ವರ್ಷ ತೆಕ್ಕಾರ ಮಠದಲ್ಲಿ ತುಂಬ ವಿಜೃಂಭಣೆಯಿಂದ ಈ ಕಾರ್ಯ ನಡೆದಿದೆ. ಈ ವರ್ಷ ಎಲ್ಲಪ್ಪ ಅಂದರೆ ಸಾಗರದಲ್ಲಿ. ಹಾಗಾಗಿ ಸಾಗರದಂತೆ ನೀವೆಲ್ಲ ಸೇರಬೇಕು. ಸಾಗರದಲ್ಲಿ ನಡೀತಕ್ಕಂಥ ನವರಾತ್ರಿ ನಮಸ್ಯ ಕಾರ್ಯಕ್ರಮದಲ್ಲಿ ಸಾಗರದೋಪಾದಿಯಲ್ಲಿ ನದಿಗಳು ಬಂದು ಸಾಗರಕ್ಕೆ ಸೇರುವ ಹಾಗೆ ನೀವೆಲ್ಲ.